ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆಯ ಹಿನ್ನೆಲೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗಾರವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾ ಎಲ್ಲಾ ಒಕ್ಕಲಿಗರ ಸಂಘ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರೊಂದಿಗೆ ಪೂರ್ವಭಾವಿ ಸಭೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜರುಗಿತು. ಶಾಸಕ ರವಿಕುಮಾರ್ ಗೌಡ ಗಣಿಗ ಸಭೆಯಲ್ಲಿದ್ದ ಮುಖಂಡರಿಗೆ ಸಲಹೆ ಸೂಚನೆಗಳನ್ನು ನೀಡಲು ಸೂಚಿಸಿದರು.
ಜಯಂತಿನ ಆಚರಿಸಬೇಕು ಅಂತೇಳಿ ಈಗ ಆಲ್ರೆಡಿ ಎರಡು ಸಭೆಗಳನ್ನ ಮಾಡಿದ್ದಾರೆ ಸರ್ಕಾರದ ಜಿಲ್ಲಾಡಳಿತದ ವತಿಯಿಂದ. ಮತ್ತೆ ನೀವುಗಳು ಕೂಡ ಸಂಘ ಸಂಸ್ಥೆಗಳಿಂದ ನೀವು ಕೂಡ ಒಂದು ಸಭೆಯನ್ನ ಮಾಡಿ ಹಲವಾರು ಮೌಖಿಕವಾಗಿ ಈಗ ನಮಗೆ ಸಲಹೆಗಳನ್ನ ಕೊಟ್ಟಿದ್ರಿ. ಈ ಮಧ್ಯೆ ಮಾನ್ಯ ಉಸ್ತುವಾರಿ ಸಚಿವರಿಗೆ ಇಪ್ಪತ್ತ ಏಳನೇ ತಾರೀಕು ರಾಜ್ಯಪಾಲರ ಜೊತೆ ಕೃಷಿ ವಿಶ್ವವಿದ್ಯಾನಿಲಯ ಧಾರವಾಡದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಬನ್ನಿ ಇರೋದ್ರಿಂದ ಅವತ್ತು ಅವರು ಅಲಭ್ಯ. ಮತ್ತೆ ಮಾನ್ಯ ಸಂಸದರು ಕೂಡ ಕೇಂದ್ರ ಸಚಿವರು ಕೂಡ ಅವತ್ತು ಅಲಭ್ಯ ಇರೋದ್ರಿಂದ ಭಾನುವಾರ ಎಲ್ಲರೂ ಬರ್ತೀವಿ ಅಂತ.
ನಂತರ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಅಶೋಕ್ ಜೈರಾಮ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಕೆಸಿ ರವೀಂದ್ರ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ಅಧ್ಯಕ್ಷೆ ಸುಜಾತಾ ಕೃಷ್ಣ, ಹಿಂದುಳಿದ ವರ್ಗಗಳ ವೇದಿಕೆಯ ಜಿಲ್ಲಾಧ್ಯಕ್ಷ ಎಲ್ ಸಂದೇಶ್, ಕನ್ನಡ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷ ಬಿಎಂ ಅಪ್ಪಾಜಪ್ಪ, ಬಿಜೆಪಿ ಮುಖಂಡರಾದ ಎಚ್ಆರ್ ಅಶೋಕ್, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ರಮೇಶ್ ಸೇರಿದಂತೆ ವಿವಿಧ ಸಂಘಟನೆಗಳ ಸದಸ್ಯರು ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆಯ ಕುರಿತು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು.
ನಾವು ಪ್ರತಿ ನಮ್ಮ ಬಾಡಿ ಬಂದ್ಮೇಲೆ ಎರಡು ವರ್ಷದಿಂದ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತ ಹೊರಟಿದ್ದು. ಲಾ ಕಳೆದ ವರ್ಷ ಆ, ಬ- ಬೇರೆ ಬೇರೆ ಕಾರಣದಿಂದ ಪ್ರತಿಭಾ ಪುರಸ್ಕಾರವನ್ನು ಬ- ಮೊದಲನೇ ವರ್ಷ ಮಂಡ್ಯದಲ್ಲೇ ಮಾಡಿದ್ವಿ, ನಮ್ಮ ಉನ್ನಳ್ಳಿ ಗೇಟ್ ಕ್ಯಾಂಪಸ್ನಲ್ಲಿ ಮಾಡೋಕ್ಕಾಗಲಿಲ್ಲ. ಈ ಬಾರಿ ಒಂದು ಪರ್ಮಿಷನ್ ತಗೊಂಡು ಇಲ್ಲೇ ಒಂದು ನೂರು ಜನ ಮಕ್ಕಳಿಗೆ ಏನು ಹೋದ ವರ್ಷ ಕೊಟ್ಟಿಲ್ಲ ಅವ್ರನ್ನೆಲ್ಲ ಸಂಪರ್ಕ ಮಾಡಿ ಇಲ್ಲೇನೆ ಅವರಿಗೆ ಪ್ರತಿಭಾ ಪುರಸ್ಕಾರನ ಈ ಕಾರ್ಯಕ್ರಮದ ಜೊತೆ ಜೋಡಿಸ್ಕೊಳ್ಬೇಕು ಅಂತೇಳಿ ಮಾನ್ಯ ಶಾಸಕರು ಮತ್ತೆ ಎ ಡಿ ಸಿ ಅವ್ರ ಹತ್ರ.
ಗಳಿಗೆ ಸ್ಯಾಂಕ್ಷನ್ ಮಾಡಿರೋದು ನಿಜವಾಗ್ಲೂ ಆ, ಖುಷಿ ಪಡ್ತಕ್ಕಂಥ ವಿಚಾರ, ಸ್ವಾಗತಾರ್ಹ ವಿಚಾರ. ಅದಕ್ಕೆಲ್ಲರೂ ನಮ್ಮ ಕಡೆ ನಮ್ಮ ಸಂಘಟನೆಗಳಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ ಸರ್ಕಾರಕ್ಕೆ. ಜೊತೆಗೆ ಜಿಲ್ಲಾಡಳಿತದ ವತಿಯಿಂದ ಇನ್ನೂ ಆ, ವಿಜೃಂಭಣೆಯ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿರೋದು ಅರ್ಥಪೂರ್ಣ ಕಾರ್ಯಕ್ರಮ. ಅದಕ್ಕೆ ನ- ನಮ್ಮೆಲ್ಲರೂ ಸಹಕಾರ ಇರುತ್ತೆ. ಅದನ್ನ ತಾವೆಲ್ಲ ಕೂತ್ಕೊಂಡು ಏನ್ ಡಿಸೈಡ್ ಮಾಡ್ತೀರಾ ಅದಕ್ಕೆ ನಾವು ಬದ್ಧರಾಗ್ತೀವಿ ಸಂಘಟನೆಗಳು ಅಂತ ಕೇಳ್ಕೊಳ್ತಾ, ಸರ್ ಒಂದೇ ಒಂದು ವಿಚಾರ ಏನಂದ್ರೆ, ಮೊದಲನೇದು ಈ ಜಿಲ್ಲೆನಲ್ಲಿ ಒಕ್ಕಲಿಗರು ಜಿಲ್ಲೆ ಇದು ಮ- ಪ್ರತಿಮೆ ಆಗ್ಲೇಬೇಕು. ನಾನು ಮೊನ್ನೆ ಕಳೆದ ಸರಿ ಡಿ ಸಿ ಸಾಹೇಬ್ರು ಅಧ್ಯಕ್ಷತೆಯಲ್ಲಿ ಕರೆದಾಗ್ಲೂ ಹೇಳಿದ್ವಿ, ಅದಕ್ಕೋಸ್ಕರ ಜಾಗ ನಿಗದಿಯಾಗಿದೆ. ಬ- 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 ಬರುವ ವರ್ಷ ಕಾರ್ಯಕ್ರಮ ಕೆಂಪೇಗೌಡ ಜಯಂತಿ ಬರೋಷ್ಟ್ರೊಳಗಡೆ ದಯಮಾಡಿ ಪ್ರತಿಮೆ ನಿರ್ಮಾಣ ಆಗ್ಬೇಕು. ಅದಕ್ಕೆ ತಮ್ಮ ಸಹಕಾರ ಬೇಕೇ ಬೇಕು. ಒಬ್ಬ ಅದ್ರ ಜೊತೆಗೆ ಈ ಈ ವರ್ಷಕ್ಕಿಂತ ಹೆಚ್ಚಿನಾಗಿ ಬರೋ ಸರಿ ವಿಜೃಂಭಣೆಯ ಕಾರ್ಯಕ್ರಮ ಆಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮೊದಲನೇದು.
ಕೆಂಪೇಗೌಡ ಜಯಂತಿಯನ್ನು ಆಚರಿಸಬೇಕು ಅಂತ ಹೇಳ್ತಾ ಇದ್ದೀರಾ. ಅದನ್ನು ನಾವು ಈಗ ಅಂಬೇಡ್ಕರ್ ಭವನದಲ್ಲಿ ವಿಧಿ ವಿಧಿಯಾಗಿದ್ದರು ಮೂವತ್ತನೇ ತಾರೀಕು. ಆ ಆ ಜಾಗವನ್ನು ಬಿಟ್ಟು ಬೇರೆ ಜಾಗದಲ್ಲಿ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕು, ಭಾನುವಾರ ಆಗಿರೋದ್ರಿಂದ ಒಂದು ಸ್ಟೇಡಿಯಮಲ್ಲೋ ಇಲ್ಲ ಕಾಲೇಜ್ ಹತ್ರನೋ ಕಾಲೇಜ್ ಗ್ರೌಂಡಲ್ಲೋ ಮಾಡಿದ್ರೆ ಒಂದಷ್ಟು ಜಾಸ್ತಿ ಜನಸಂಖ್ಯೆ ಮೂರಿಂದ ನಾಲ್ಕು ಐದು ಸಾವಿರ ಜನ ಸೇರಿಸುವಂಥದ್ದು ಆಗಬೇಕು. ಇದೊಂದು ಐತಿಹಾಸಿಕ ಹಿನ್ನೆಲೆಯಲ್ಲಿ ಒಂದು ಜನ ಸೇರಿಸುವಂಥದ್ದು ಮತ್ತು ಮುಖ್ಯವಾಗಿ ಒಂದು ಸಾಯಂಕಾಲ ಟೈಮ್ ಒಂದು ಈವೆಂಟ್ ಕಾರ್ಯಕ್ರಮವನ್ನು ಮಾಡ್ತಾ ಹೋಗುವಂಥದ್ದು. ಕಲಾ ತಂಡಗಳು ಎಲ್ಲಿಂದ ಮೆರವಣಿಗೆ ಆಗಬೇಕು ಅದೊಂದು ಸ್ವಲ್ಪ ಚರ್ಚೆ ಆಗಲಿ. ಎಲ್ಲಿಂದ ನಾವು ಫ್ಯಾಕ್ಟ್ರಿ ಸರ್ಕಲ್ನಿಂದ ಮಾಡಬೇಕಾ ಇಲ್ಲ ಜಿಲ್ಲಾಡಳಿತದಿಂದ ಮಾಡಬೇಕಾ ಅನ್ನೋದು ಒಂದು ಚರ್ಚೆ ಆಗಲಿ. ಯಾಕೆಂದರೆ ಭಾನುವಾರ ಮಾಡ್ತಾ ಇರೋದ್ರಿಂದ ಒಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿಸಬೇಕು. ನಮ್ಮ ಶಾಸಕರು ಆಸಕ್ತಿ ವಹಿಸಿದ್ದಾರೆ. ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕೆಂಪೇಗೌಡರು ಯಾವ ರೀತಿ ಪಕ್ಷಾತೀತ ಜಾತ್ಯತೀತವಾಗಿ ಬೆಳ್ಕೊಂಡು ಬಂದಂಥ ಕೆಂಪೇಗೌಡರು ಎಲ್ಲರನ್ನೂ ಸೇರಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಆಗಬೇಕು ಅನ್ನೋದು ನಮ್ಮ ಅನಿಸಿಕೆ. ನಿಮ್ಮ ನಿಮ್ಮ ಅನಿಸಿಕೆ.
ವಿಚಾರಗಳನ್ನ ಹೇಳಿದ್ವಿ ಮೊನ್ನೆ ಮೀಟಿಂಗ್ನಲ್ಲಿ. ನನ್ನದೊಂದು ಏನು ಕೇಳಿದ್ರೆ, ಶನಿವಾರ ಭಾನುವಾರ ಇಟ್ಕೊಂಡಿರೋದ್ರಿಂದ ಶನಿವಾರ ಹೈಸ್ಕೂಲ್ ಮಕ್ಕಳಿಗೆ ಮತ್ತು ಮಿಡ್ಲ್ ಸ್ಕೂಲ್ ಮಕ್ಕಳಿಗೆ ಶಾಲೆಯಲ್ಲೇ ಅಟ್ಲೀಸ್ಟ್ ಹತ್ತು ನಿಮಿಷ ಮಕ್ಕಳಿಗೆ ಕೆಂಪೇಗೌಡರ ಬಗ್ಗೆ ವಿಚಾರಧಾರೆ ಮೂಡಿಸುವಂಥದ್ದನ್ನ ಶಾ.
ಸಲುತ್ತಾ ಇರುವಂತ ಒಬ್ಬ ಮಹಾನ್ ನಾಯಕ. ಅವರ ಜನ್ಮ ದಿನಾಚರಣೆ ಮಂಡ್ಯದಲ್ಲಿ ಅರ್ಥಪೂರ್ಣವಾಗಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ವಿಶೇಷವಾಗಿ ನಮಗೆ ಮೂವತ್ತನೇ ತಾರೀಕು ತನಕ ಸಮಯ ಇರೋದ್ರಿಂದ ಒಂದು ಟ್ಯಾಬ್ಲೋ ಮಾಡಿ, ಆ ಟ್ಯಾಬ್ಲೋ ಮೂಲಕ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕೆಂಪೇಗೌಡರ ವಿಚಾರಗಳನ್ನ, ಅವರ ಸಾಧನೆಗಳನ್ನ ಮತ್ತು ವಿಶೇಷವಾಗಿ ಅವರ ದೂರದೃಷ್ಟಿಯನ್ನ ಎಲ್ರಿಗೂ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು, ಒಂದನೇ ವಿಚಾರ. ಎರಡನೇದೇನು ಅಂತಂದ್ರೆ, ಸೊ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಂಪೇಗೌಡರ ಜಯಂತಿ ಆಚರಣೆಗೆ ತಾವು ದಯಮಾಡಿ ನಿರ್ದೇಶನ ಕೊಡಬೇಕು.
ಶಾಸಕರಾಗಿ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಮಾದರಿಯಾಗಿ ಮಾಡಬೇಕು ಅಂತಕ್ಕಂಥ ನಿಮ್ಮ ಕನಸು ನನಸಾಗ್ತದೆ. ಈಗ ನಮ್ಮ ಮಂಡ್ಯ ತಾಲೂಕಿನಲ್ಲಿ ಜನ ಅಭಿಪ್ರಾಯದಲ್ಲಿ ಅವ್ರಿಗೆ ವಾಲಂಟಿಯರ್ ಬರೋದಕ್ಕೆ ಒಂದು ವೆಹಿಕಲ್ ವ್ಯವಸ್ಥೆಗಳನ್ನ ಮಾಡಬೇಕು ಅಂತಕ್ಕಂಥ ನನ್ನ ವೈಯಕ್ತಿಕ ಪ್ರಾರ್ಥನೆ.
ನಿಜಕ್ಕೂ ಇವತ್ತು ಈ ಸಂದರ್ಭದಲ್ಲಿ ಒಕ್ಕಲಿಗರ ಪರವಾಗಿ, ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಡಿ ಸಿ ಎಂ ಸಾಹೇಬ್ರನ್ನ ಅಭಿನಂದನೆ ಸಲ್ಲಿಸ್ತೀನಿ ನಾನು ಪಕ್ಷಾತೀತವಾಗಿ. ಯಾಕೆಂದ್ರೆ ಅದು ನಾವು ಅವತ್ತು ಮೊನ್ನೆ ಚರ್ಚೆ ಮಾಡಿದಾಗಲೂ ಐವತ್ತು ಸಾವಿರದಲ್ಲಿ ಏನೂ ಆಗಲ್ಲ ಅಂತೇಳಿ ನಾವು ಚರ್ಚೆ ಮಾಡಿದ್ವಿ. ಅದು ಪೂರಕವಾಗಿ ಅವರು ಅನುಕೂಲ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಕಾರ್ಯಕ್ರಮನೂ ವಿಧಾನಸೌಧ ಒಳಗಡೆ ಬ್ಯಾಂಕೆಟ್ ಹಾಲಲ್ಲಿ ಮಾಡ್ತಾ ಇದ್ರು ಪ್ರತಿ ವರ್ಷ. ಈ ಸಾರಿ ವಿಶೇಷವಾಗಿ ಮಾಡಬೇಕು ಅಂತ ಎಲ್ಲ ಪ್ರಚಾರ ಆಗ್ದಾಗೆ ಅಲ್ಲಿ ಸ್ಟೇಡಿಯಮಲ್ಲಿ ಮಾಡುವಂಥದ್ದು, ಇಲ್ಲ ಅಂತಂದ್ರೆ ಅರಮನೆ ಮೈದಾನ ಮಾಡುವಂಥದ್ದಕ್ಕೆ ಅವರು ಯೋಚನೆ ಮಾಡಿದ್ದಾರೆ. ಎಲ್ಲ ಕಡೆ ಎಲ್ಲೆಲ್ಲಿ ಕೆಂಪೇಗೌಡರದ್ದು ಎಲ್ಲೆಲ್ಲಿದೆ, ಅವ್ರು ಹುಟ್ಟುವ ಸ್ಥಳ, ಅವರ ಇರುವಂಥ ಎಲ್ಲನೂ ಅಲ್ಲಿಂದ ಮೆರವಣಿಗೆ ಬಂದು ಅಲ್ಲಿಂದ ಜ್ಯೋತಿನ ತಂದು ದೊಡ್ಡ ಅದ್ದೂರಿ ಕಾರ್ಯಕ್ರಮ ಮಾಡ್ಬೇಕಂತ ಅಲ್ಲೂ ನಿಶ್ಚಯ ಮಾಡಿದ್ದಾರೆ.
ಹೋದ ಸಾರಿಗಿಂತಲೂ ತುಂಬ ಚೆನ್ನಾಗಿ ಮಾಡಬೇಕು. ಹಾಗಾಗಿ ಅದು ಬರೀ ಒಂದು ಟೂ ಅವರ್ಸ್ ಕಾರ್ಯಕ್ರಮ ಆಗಬಾರ್ದು, ಇಡೀ ದಿನದ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅದೆಷ್ಟಾದ್ರು ಖರ್ಚಾಗಲಿ ನಾನು ವ್ಯವಸ್ಥೆ ಮಾಡ್ತೀನಿ, ನೀವೆಲ್ಲ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡ್ಕೊಬನ್ನಿ, ಒಂದು ಎಸ್ಟಿಮೇಟ್ ರೆಡಿ ಮಾಡ್ಕೊಬನ್ನಿ ಅಂತೇಳಿ ಮಾನ್ಯ ಶಾಸಕರು ಹೇಳಿದರು. ಯಾಕೆಂತಂದ್ರೆ ಕಳೆದ ಕೆಂಪೇಗೌಡ ಜಯಂತಿನ ವೇದಿಕೆಯಲ್ಲಿ ಕೂಡ ನಾನು ಪ್ರಸ್ತಾಪನೆ ಮಾಡಿದಾಗ ಹೇಳಿದೆ, ಮುಂದಿನ ವರ್ಷ ಈ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಮಾಡಬೇಕಾಗ್ತದೆ. ಮೂರು ದಿನಗಳಲ್ಲಿ ಮೊದಲನೇ ದಿನ ಒಂದು ಆ, ರೈತ ಸಮ್ಮೇಳನ ಮಾಡ್ತಕ್ಕಂಥದ್ದು, ಎರಡನೇ ದಿನ ಒಂದು ಮಹಿಳಾ ಸಮ್ಮೇಳನ ಮಾಡ್ತಕ್ಕಂಥದ್ದು, ಮೂರನೇ ದಿನ ಯುವ ಸಮ್ಮೇಳನದ ಜೊತೆಗೆ ಒಂದು ಉದ್ಯೋಗ ಆ, ಮೇಳವನ್ನ ಮಾಡ್ತಕ್ಕಂಥದ್ದು, ಈ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ. ಬಹುಶಃ ಮಾನ್ಯ ಶಾಸಕರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಇದರಲ್ಲಿ ಒಂದು ಫಾರ್ಟಿ ಪರ್ಸೆಂಟು ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಅಭಿಪ್ರಾಯವನ್ನು ಅವ್ರು ವ್ಯಕ್ತಪಡಿಸಿದ್ರು. ಅವರಾದ್ರೂ ಕೂಡ ಹೇಳಿದ್ರು ಬೆಳಗ್ಗೆಯಿಂದ ಸಂಜೆವರೆಗೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ನಾವು ಮೆರವಣಿಗೆಯಲ್ಲೇ ಕೆಲವು ಚೇಂಜಸ್ ಅನ್ನ, ಯಾಕೆಂತಂದ್ರೆ ಹೋದ ಸಾರಿ ಏನ್ ಮಾಡಿದ್ವಿ, ನಮ್ಮ ಸ್ಥಳೀಯ ಕಲಾವಿದರಲ್ಲದೆ ಹೊರಗಡೆ ಬೇರೆ ಜಿಲ್ಲೆಯ ಕಲಾವಿದರನ್ನು ಕೂಡ ಅವರನ್ನ ಪರಿಚಯ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲ ಸಭೆ ಸೇರಿ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ವಿ ಸರ್.
ನಂತರ ಮಾತನಾಡಿದ ಶಾಸಕ ರವಿಕುಮಾರ್ ಗೌಡ ಗಣಿಗ, ಜೂನ್ ಮೂವತ್ತು ಭಾನುವಾರವಾಗಿದ್ದು ಹೆಚ್ಚಿನ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಾಧ್ಯವಾಗುತ್ತೆ. ಕೃಷಿ ಸಚಿವರು, ಬೃಹತ್ ಕೈಗಾರಿಕಾ ಸಚಿವರು ಸಹ ಜೂನ್ ಮೂವತ್ತರಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದು, ಜೂನ್ ಇಪ್ಪತ್ತೇಳರ ಬದಲಾಗಿ ಜೂನ್ ಮೂವತ್ತರಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸೋಣ ಎಂದರು. ಪ್ರತಿ ತಾಲೂಕಿಗೂ ಒಂದು ಲಕ್ಷ ರೂಪಾಯಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆಗೆ ಈ ಹಿಂದೆ ಪ್ರತಿ ತಾಲೂಕಿಗೆ ಐವತ್ತು ಸಾವಿರ ಅನುದಾನ ನೀಡಲಾಗ್ತಾ ಇತ್ತು. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಈ ಬಾರಿ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಜಯಂತಿ ಆಚರಿಸಲು ಪ್ರತಿ ತಾಲೂಕಿಗೆ ಒಂದು ಲಕ್ಷ ರೂಪಾಯಿ ಅನುದಾನ ನೀಡಿರ್ತಾರೆ ಎಂದರು. ಜೂನ್ ಮೂವತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಿಂದ ಅಂಬೇಡ್ಕರ್ ಭವನದವರೆಗೆ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯ ಮೆರವಣಿಗೆ ನಡೆಯಲಿದೆ. ಇದರೊಂದಿಗೆ ವಿವಿಧ ಕಲಾ ತಂಡಗಳು ಭಾಗವಹಿಸಲಿದೆ. ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಸಂಘಟಿಸಬೇಕು ಎಂದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜೂನ್ ಮೂವತ್ತರಂದು ಸಂಜೆ ಆರು ಗಂಟೆಯಿಂದ ಖ್ಯಾತ ಕಲಾವಿದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು. ಇದರೊಂದಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಐದು ಮಹಾನ್ ವ್ಯಕ್ತಿಗಳನ್ನು ಸನ್ಮಾನಿಸಿ ಗೌರವಿಸಲಾಗುತ್ತೆ ಎಂದರು. ಇನ್ನು ಮಂಡ್ಯ ನಗರದಲ್ಲಿರುವ ಪಾರ್ಕ್ಗಳ ಅಭಿವೃದ್ಧಿಗೆ ಹತ್ತು ಕೋಟಿ ಸರ್ಕಾರದಿಂದ ಮಂಜೂರಾಗಿದ್ದು, ಕೆಂಪೇಗೌಡ ಪಾರ್ಕ್ ಅನ್ನು ಅಭಿವೃದ್ಧಿಪಡಿಸಲಾಗುತ್ತೆ. ಕೆಂಪೇಗೌಡರ ಪ್ರತಿಮೆ ನಿರ್ಮಾಣ ಈ ಬಾರಿ ಬಿಡುಗಡೆಯಾಗಿರುವ ಅನುದಾನದಲ್ಲಿ ಪಾರ್ಕ್ ಅಭಿವೃದ್ಧಿಪಡಿಸಲಾಗುತ್ತೆ. ಮುಂದಿನ ದಿನಗಳಲ್ಲಿ ಸಂಘ ಸಂಸ್ಥೆಗಳು ಒಟ್ಟಿಗೆ ಸೇರಿ ಚರ್ಚಿಸಿ ಪ್ರತಿಮೆ ನಿರ್ಮಾಣ ಕುರಿತು ತೀರ್ಮಾನಿಸೋಣ ಎಂದರು.
ಮಾಮೂಲಿ ಹನ್ನೊಂದು ಗಂಟೆಗೆ ಜಿಲ್ಲಾಡಳಿತದ ವತಿಯಿಂದ ಸರ್ಕಾರದ ಕಾರ್ಯಕ್ರಮ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ ಆ, ಎಲ್ಲ ಜನಪ್ರತಿನಿಧಿಗಳು ನಿಮ್ಮ ಎಲ್ಲರ ಸಹಕಾರದಿಂದ ಬೆಳಗ್ಗೆ ಏನ್ ಮೆರವಣಿಗೆ ಇದೆ ಆ ಕಾರ್ಯಕ್ರಮ ಅದು ಯಾವುದೇ ರೀತಿಯ ಭಂಗ ಆಗದಂಗೆ ಎಲ್ಲ ಸರ್ಕಾರದ ವತಿಯಿಂದ ನಡೆಯುತ್ತೆ. ಸಂಘ ಸಂಸ್ಥೆಗಳ ಒತ್ತಾಯ ಮತ್ತು ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅದ್ದೂರಿಯಾಗಿ ಆಚರಿಸೋದನ್ನ ನಮ್ಮ ವಿಶ್ವವಿದ್ಯಾನಿಲಯ ಕ್ರೀಡಾಂಗಣದ ಈ ಕಡೆ ಜ- ಭಾಗದಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಇವರು ನಮ್ಮ ಒಕ್ಕಲಿಗರ ಸಂಘದ ಪ್ರತಿಭಾ ಪುರಸ್ಕಾರ ಮತ್ತೆ ಕೆಂಪೇಗೌಡ ಪ್ರಶಸ್ತಿ ಅಲ್ಲ, ಅದರ ಹೆಸರಲ್ಲಿ ಐದು ಜನಕ್ಕೆ ಅದಕ್ಕೊಂದು ಸಮಿತಿ ಮಾಡಿ ಯಾರನ್ನ ಆಯ್ಕೆ ಮಾಡ್ಬೇಕು ಅಂತ ಮಾಡಿ ಐದು ಜನಕ್ಕೆ ಈ ವರ್ಷದಿಂದ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಆ ಅದನ್ನ ಸಂಜೆ ಆ, ಒಂದು ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಏನ್ ಮಾಡ್ಬೇಕು ಅನ್ನೋದನ್ನ ಆಮೇಲೆ ಕೂತು ಡಿಸೈಡ್ ಮಾಡೋಣ. ರಾಜೇಶ್ ರಾಮನ್ ಕೊಡಬೇಕಾ, ಇಲ್ಲ ನಮ್ಮ ಜಾನಪದ ಕಲಾ ಮಾಡ್ಬೇಕಾ, ಕಾಮಿಡಿ ಮಾಡ್ಬೇಕಾ, ಏನ್ ಮಾಡ್ಬೇಕು ಅನ್ನೋದನ್ನ ಮಾಡೋಣ. ಮತ್ತೆ ಖರ್ಚು ವೆಚ್ಚ ಅಂದ್ರೆ ಹಿಂದೆ ಮುಂದೆ ಎಳ್ಕೊಂಡು ಹೋಗ್ತಾ ಇದ್ರೆ ಮುಂದಕ್ಕೆ ಹೋಗಲ್ಲ. ಎಷ್ಟಾಗುತ್ತೆ ನೀವು ಹಾಕಿ, ಮಿಕ್ಕಿದ್ನ ನಾನು ಬರ್ತೀನಿ.
ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಮಾತನಾಡಿ, ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸೋದಕ್ಕೆ ವಿವಿಧ ಸಮಿತಿಗಳನ್ನು ರಚಿಸಿ ಜವಾಬ್ದಾರಿ ವಹಿಸಲಾಗುತ್ತೆ. ಕಾರ್ಯಕ್ರಮದಲ್ಲಿ ಹೆಚ್ಚು ಜನ ಭಾಗವಹಿಸಲು ಹಾಗೂ ಸಂಪನ್ಮೂಲಗಳ ಕ್ರೋಢೀಕರಣದಲ್ಲಿ ಸಂಘ ಸಂಸ್ಥೆಗಳ ಪಾತ್ರ ದೊಡ್ಡದು. ಕೆಂಪೇಗೌಡರ ಜಯಂತಿ ಕೇವಲ ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲರೂ ಭಾಗವಹಿಸಿ ಎಂದರು.
ಕೂಡ ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ವತಿಯಿಂದ ನಾವು ಆಸ್ ಯೂಶುವಲ್ ಆಗಿ ಹತ್ತು ಗಂಟೆಗೆ ಇಲ್ಲಿ ಮೆರವಣಿಗೆ ಸ್ಟಾರ್ಟ್ ಮಾಡ್ತೀವಿ. ಜನಗಳನ್ನೆಲ್ಲ ಸೇರಿಸ್ಬೇಕಾಗುತ್ತೆ. ಈಗ ಏನ್ ಜವಾಬ್ದಾರಿ ತಗೊಂಡಿದ್ದೀರಲ್ಲ, ಮೊನ್ನೆ ಎಲ್ಲ ನೀವು ಜವಾಬ್ದಾರಿ ತಗೊಂಡಿದ್ದೀರಾ, ಅಷ್ಟು ಜನ ಎಷ್ಟು ಜನ ಕರ್ಕೊಂಡ್ ಬರ್ಕೊಂಡಿದ್ದೀನಿ ನಾನು, ಮತ್ತು ಕೌಂಟ್ ಮಾಡ್ತೀನಿ. ಬೆಳಗ್ಗೆನೂ ಕೂಡ ಚೆನ್ನಾಗಿ ಮೆರವಣಿಗೆ ಆಗ್ಬೇಕು. ಕನಿಷ್ಠ ಒಂದ್ ಎರಡ್ ಸಾವಿರ ಜನ ಸೇರ್ಕೋಬೇಕು ಮೆರವಣಿಗೆಗೆ ಉದ್ದಕ್ಕೆ. ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಮುಗಿಸ್ತೀವಿ, ಇದು ಬೆಳಗ್ಗೆ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಈಗಾಗಲೇ ಹೇಳಿದಾಗೆ ನಾವೇನ್ ತೀರ್ಮಾನ ಮಾಡಿದ್ವಿ ಮಾಡೋಣ. ಇನ್ನು ಮಧ್ಯಾಹ್ನದ ಮೇಲೆ ಅಂದ್ರೆ ಸಂಜೆ ಮೇಲೆ ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಏನಿದೆ ಅಲ್ಲಿ ಶಾಮಿಯಾನ ಹಾಕಿಸಿ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾರೆ. ಜೊತೆಗೆ ನಮ್ಮ ಅಶೋಕ್ ಅವರು, ಒಕ್ಕಲಿಗ ಸಂಘದ ನಿರ್ದೇಶಕರು ಅಶೋಕ್ ಅವರು, ಅಶೋಕ್ ಜಯರಾಮ್ ಅವರು ಹೇಳಿದ ಹಾಗೆ ಅವರ ಸಂಸ್ಥೆಯಿಂದ ಏನು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕು, ಅಲ್ಲಿ ಒಂದು ಸ್ಟೇಜ್ ಕೊಡೋಣ. ಆ ಕೆಂಪೇಗೌಡ ಜಯಂತಿ ಪ್ರಯುಕ್ತವಾಗಿ ಸ್ಟೇಜ್ ಅಲ್ಲಿ.
ಸಭೆಯಲ್ಲಿ ತಹಶೀಲ್ದಾರ್ ಡಾಕ್ಟರ್ ಶಿವಕುಮಾರ್ ಬಿರಾದರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಎಂ ಉದಯ್, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಿ ಚಲುವಯ್ಯ, ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರಾದ ಮೀರಾ ಶಿವಲಿಂಗಯ್ಯ, ಶಿವಕುಮಾರ್, ಸೌಭಾಗ್ಯ, ಅಂಜನಾ ಶ್ರೀಕಾಂತ್, ಜೋಗಿಗೌಡ, ಅನುಪಮ, ಶಿವಶಂಕರ್, ತಿಮ್ಮೇಗೌಡ, ಯೋಗಾನಂದ, ಮಂಜುನಾಥ್, ಸಾತನೂರು ವೇಣುಗೋಪಾಲ್ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.